ಈಗ ಈ ಪ್ರಶ್ನೆ ಯಾಕೆ ಹೇಳ್ತಾ ಇದೆ ಅಂದ್ರೆ ಬಾಡಿ ಶೇಮಿಂಗ್ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕ ಬಟ್ಟೆ ಆಗ್ತಾ ಇದೆ ಒಬ್ಬ ಸ್ಟಾರ್ ನಟಿ ಅಂತಲೂ ಲೆಕ್ಕಿಸಲ್ಲ ಒಬ್ಬ ಸ್ಟಾರ್ ಮಗಳು ಅಂತೂ ಲೆಕ್ಕಿಸಲ್ಲ ಸಾಮಾನ್ಯ ಹೆಣ್ಣು ಮಕ್ಕಳ ಕತೆ ಏನು ಇದಕ್ಕೆಲ್ಲ ಅಂತ್ಯ ಆಗೋ ಹೇಗೆ ಒಬ್ಬ ಸ್ಟಾರ್ ಹೀರೋಯಿನ್ ಆಗಿ ನೀವು ಅಂತವ್ರಿಗೆಲ್ಲ ಏನ್ ಮೆಸೇಜ್ ಪಾಸ್ ಮಾಡಕ್ ಇಷ್ಟಪಡ್ತೀರಾ ಇದೆಲ್ಲ ತಡೆ ಹಿಡಿಯೋದು ಹೇಗೆ ಸಿಂಪಲ್ ಇದ್ರ ಬಗ್ಗೆ ಯಾರು ಮಾತಾಡಬಾರ್ದು ಅಷ್ಟೇ ನೀವು ಒಂದ್ ಹೆಣ್ಮಿಯಲ್ಲ ಇಲ್ಲಿರೋ ಎಲ್ಲ ಹೆಣ್ಮಕ್ಳು ಮಾಡಿ ಟೆಕ್ಸ್ ಒಂದ್ ತರ ಇರೋದು ಕೆಲವ್ರಿಗೆ ಡಯೆಟ್ ಮಾಡಿದ್ರು ತಪ್ಪಾಗ್ತಾರೆ ಕೆಲವ್ರಿಗೆ ಪಿಸಿ ಓ ಎಸ್ ಪಿಸಿ ಹುಡುಗಿ ಇಶ್ಯೂಸ್ ಇರುತ್ತೆ ತಪ್ಪಾಗ್ತಾರೆ ಇರುತ್ತೆ ಎಲ್ಲರೂ ವರ್ಕೌಟ್ ಮಾಡ್ತೀವಿ ಎಲ್ಲರೂ ಡಯಟ್ ಮಾಡ್ತೀವಿ ಸಮ್ ಟೈಮ್ಸ್ ಆಯ್ತು ಇಷ್ಟು ಓಪನ್ ಅಪ್ ಆಗಿ ನಾವು ಮಾತಾಡ್ತಿದ್ದೀವಿ ಅಂದಾಗ ಪೀರಿಯಡ್ಸ್ ಅಲ್ಲಿ ಡೆಫಿನೆಟ್ಲಿ ತ್ರೀ ಪೀರಿಯಡ್ಸ್ ಫೈವ್ ಇಯರ್ಸ್ ಮುಂಚೆ ಬಾಡಿ ಬ್ಯೂಟ್ ಆಗುತ್ತೆ ಪೋಸ್ಟ್ ಪೀರಿಯಡ್ಸ್ ಸಮ್ ಟೈಮ್ಸ್ ನಾವು ತುಂಬ ಸಪ್ರೆಸ್ ಆಗ್ಬಿಡ್ತೀವಿ ಅದು ಎಲ್ಲ ಗಂಡು ಗಂಡು ಮಕ್ಕಳ ಹತ್ರ ಹೋಗ್ಬಿಟ್ಟು ನಾನು ಹಿಂಗಿದ್ದೀನಿ ನನಗೆ ಹಿಂಗಿದೆ ಈ ಇಶ್ಯೂ ಹೇಳಕ್ಕಾಗ ಯಾರಿಗೆ ನೆನಪಿಸ್ಬೇಕು ನಮ್ಮ ಬಾಡಿ ನಮ್ಮ ಇಷ್ಟ ನಮ್ಮ ಲೈಫ್

ಮಾಡಿದ ತಕ್ಷಣ ದಪ್ಪ ಆಗ್ತಾರೆ ಕೆಲವರಿಗೆ ಕರೆಕ್ಟಾಗಿ ಆಗಿ ಏಟ್ ಅವರ್ಸ್ ಇದ್ದೇ ಮಾಡಲೇಬೇಕಾಗುತ್ತೆ ಅಂಡ್ ನಾನು ಹೇಳ್ತೀನಿ ನನಗೆ ಅದು ಇರಲೇಬೇಕು ಐ ಹ್ಯಾವ್ ಟು ಸ್ಲೀಪ್ ಅಟ್ ಲೀಸ್ಟ್ ಫಾರ್ ಸೆವೆನ್ ಟು ಏಟ್ ಅವರ್ಸ್ ಇಲ್ಲಾಂದ್ರೆ ಐ ಲುಕ್ ಚಾಪಿ ಅದು ನಾನು ಸರ್ ತುಂಬ ಬಾರಿ ಹೇಳಿದ್ದೀನಿ ಆ್ಯಂಡ್ ಯು ನೋ ಬಾಯ್ ಮಾರ್ನಿಂಗ್ ಶೂಟಿಂಗ್ ಬಂದಾಗ ಐ ಐ ಲುಕ್ ಚಾಪಿ ಹೋಗ್ತಾ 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 ಸರ್ ಹೇಳ್ತೀನಿ ಈ ಒಂದು ಈಗ ಬೆಳಗ್ಗೆ ತಪ್ಪು ಅದು ಬಾಡಿ ಟೈಮ್ಸ್ ಹಾಗಿದ್ದಾಗ ಏನು ಮಾಡಬೇಕಾಗಲ್ಲ ಅಲ್ವಾ ಅವರ ಅಪ್ಪ ಅಮ್ಮ ಅವ್ರನ್ನ ಬಯಸಿರೋದು ಜೀವ ಕೊಟ್ಟು ಸೂಸೈಡ್ ಮಾಡ್ಕೊಳ್ಳೋಲ್ಲ ನಾನು ಇದ್ರ ಬಗ್ಗೆ ನಾನು ಕಾಮೆಂಟೇ ಬಗ್ಗೆ ನಾನು ಮಾತಾಡೋಕೆ ಹೋಗೋಲ್ಲ ಬಿಕಾಸ್ ಅವ್ರಿಗೆ ಅರ್ಹತೆನೇ ಇಲ್ಲ ಒಂದು ಜೀವ ಒಂದು ಜೀವ ಯಾರು ಗಾಡ್ ನೆಗೆಟಿವ್ ಕಾಮೆಂಟ್ಸ್ ಅನ್ನೋದು ಹೆಂಗಾಗುತ್ತೆ ಅಂದ್ರೆ ಯಾಕೆಲ್ಲರು ಕಿವ್ ನೆಗೆಟಿವ್ ಕಾಮೆಂಟ್ಸ್ ಕಿವಿ ಕೊಡ್ತಿದ್ದಾರೆ ಏನಕ್ಕೆ